ಅಭ್ಯರ್ಥಿಯನ್ನಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ನಿಮ್ಗೆಲ್ಲರೂ ಗೊತ್ತಿರೋ ಹಂಗೆ ನಾನು ಹೊಳೆನರಸೀಪುರ ಕ್ಷೇತ್ರದಲ್ಲಿ ಕಳೆದ ಬಾರಿ ಅತ್ಯಂತ ಹತ್ರಕ್ಕೆ ಬಂದು ನಾನು ಸೋತೆ. ನಿಮ್ಗೆಲ್ಲ ಗೊತ್ತಿರೋ ಹಂಗೆ ನಮ್ಮ ತಾತ ಪುಟ್ಟಸ್ವಾಮಿ ಗೌಡ್ರು ಸಂಸದರಾಗಿ ಸಚಿವರಾಗಿ ಈ ಭಾಗದಲ್ಲಿ ಏನೇನು ಕೆಲಸ ಮಾಡಿದ್ದಾರೆ ಅನ್ನೋದು ನಿಮ್ಗೆಲ್ಲ ಗೊತ್ತು. ಇವತ್ತು ಅನಿರೀಕ್ಷಿತವಾಗಿ ನನ್ನ ಚುನಾವಣೆ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ನೀವೆಲ್ಲರೂ ನನಗೆ ಅವಕಾಶ ಮಾಡಿಕೊಡ್ಬೇಕು. ನಿಮ್ಗೆಲ್ಲ ಗೊತ್ತಿರೋಂಗೆ ನಮ್ಮ ತಾಯಿ ಸಹ ಎರಡು ಬಾರಿ ಸೋತಿದ್ದಾರೆ, ನಾನು ಕಳೆದ ಬಾರಿ ಸೋತಿದ್ದೀನಿ, ನೊಂದಿದ್ದೀವಿ. ಒಂದು ನಾನು ಏನ್ ಮನವಿ ಮಾಡ್ತೀನಿ ಕ್ಷೇತ್ರದ ಜನತೆಯಲ್ಲಿ ಅಂತ ಹೇಳಿದ್ರೆ, ಅವ್ರಿಗೆ ಪ್ರಧಾನಿಯಿಂದ ಹಿಡಿದು ಶಾಸಕರು, ವಿಧಾನ ಪರಿಷತ್, ವಿಧಾನಸಭೆ, ಜಿಲ್ಲಾ ಪಂಚಾಯತು, ಪ್ರತಿಯೊಂದು ಸಂಸದರು ಎಲ್ಲ ಮಾಡಿದ್ರ. ಒಂದು ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡಿಕೊಡಿ ನಿಮ್ಮಲ್ಲಿ ಅಂತ ಅಂಗಲಾಚಿ ಕೈ ಮುಗ್ದು ನಾನು ನಿಮ್ಮಲ್ಲಿ ಬೇಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ತುಂಬಾ ನೊಂದಿದೀವಿ, ಅಷ್ಟು ಸುಲಭ ಅಲ್ಲ. ನಮ್ಮ ಸಚಿವರು ರಾಜಣ್ಣ ಸಾಹೇಬ್ರು ಹೇಳ್ತಾ ಇರ್ತಾರೆ, ತುಮಕೂರು ಕಡೆ ಒಂದ್ ಬಾರಿ ಎರಡು ಬಾರಿ ಸೋತ್ರೆ ಮನೆ ಸೇರ್ಕೊಂಡ್ಬಿಡ್ತಾರೆ ಅಂತ. ನಾವು ಸತತವಾಗಿ ನಾಲ್ಕು ಬಾರಿ ಸೋತಿದೀವಿ ನಾವು. ಆದ್ರೂ ಸಹ ಛಲ ಬಿಡದೆ ನಮ್ಮ ತಾಯಿಯವರಾಗಿರ್ಬೋದು, ನಮ್ಮ ತಾಯಿಯವ್ರು ಇವತ್ತು ನಾವು ನೆನ್ಸ್ಕೊಬೇಕು. ಇಲ್ಲಿ ಮಹಿಳೆಯರು ನಮ್ಮ ತಾಯಿ ಸಮಾನದಲ್ಲಿ ಕೂತಿದ್ದೀರಾ, ಅವರು ಇದನ್ನ ಮನದಂಡಬೇಕು. ನಮ್ಮ ತಾಯಿಯವರು ಅವತ್ತು ಹಠಾಚಲ ಇಲ್ಲದೆ ಮನೆ ಸೇರಿದ್ರೆ ನಾವಿವತ್ತು ಇಲ್ಲಿ ಲೋಕಸಭೆ ಅಭ್ಯರ್ಥಿನೂ ಆಗ್ತಿರ್ಲಿಲ್ಲ, ಅಲ್ಲಿ ಕಾಂಗ್ರೆಸ್ ಪಕ್ಷ ನಮ್ಮ ಹೊಳೆ ನರಸೀಪುರದಲ್ಲಿ ಉಳಿತಾನೂ ಇರ್ಲಿಲ್ಲ. ನೀವೆಲ್ಲರೂ ಮನದಂಡಿ ಒಂದು ಪಕ್ಷಕ್ಕೆ ಒಂದು ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ. ಇವತ್ತು ಬಡವ್ರಿಗೆ, ದೀನ ದಲಿತರಿಗೆ ಏನಾದ್ರು ಒಳ್ಳೇದಾಗ್ತಾ ಇದೆ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸಹಕಾರದಿಂದ ಮಾತ್ರ ಅಂತ ಹೇಳ್ಬೋದು. ನಮ್ಮ ತಾಯಂದಿರು, ಹಿಂದೆ ಕೂತಿರೋ ತಾಯಂದಿರಲ್ಲಿ ಕೇಳ್ಕೊಳ್ಳೋದು ಏನಕ್ಕೆ ಅಂತ ಹೇಳಿದ್ರೆ, ತಿಂಗಳಿಗೆ ಎರಡು ಸಾವಿರ ದುಡ್ಡು, ಉಚಿತ ವಿದ್ಯುತ್, ಉಚಿತ ಬಸ್ಸನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಕೊಡ್ತಿದೆ. ಇದು ಮನದಂಡಿ ಯಾವುದೂ ಮಾತು ಅನ್ಯತಾ ಭಾವಿಸದೆ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮತ ನೀಡಬೇಕು. ಜೊತೆಗೆ ಇಲ್ಲಿ ಕ್ಷೇತ್ರದಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿದ್ರು, ಏನೇ ವ್ಯತ್ಯಾಸಗಳಿದ್ರು ಅದನ್ನ ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದ ನಾಯಕರುಗಳು, ರಾ- ಜಿಲ್ಲಾ ನಾಯಕರುಗಳನ್ನ ಸರಿಪಡಿಸ್ತಾರೆ. ಕಳೆದ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರನೂ ಒಳಗೊಂಡಂತೆ ಎಲ್ಲಾ ಕ್ಷೇತ್ರದಲ್ಲೂ ವ್ಯತ್ಯಾಸಗಳಾಗಿದೆ. ಅದನ್ನೆಲ್ಲ ಸರಿಪಡಿಸುವಂತ ಕೆಲಸ ಮಾಡಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟುವಂತ ಕೆಲಸ ಮಾಡಬೇಕು. ಈ ಚುನಾವಣೆ ನನ್ನ ಚುನಾವಣೆ ಅಲ್ಲ, ಇದು ಇಡೀ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರು ಕಾರ್ಯಕರ್ತರ ಪ್ರತಿಷ್ಠೆ ಪ್ರ- ಕಣ ಆಗ್ತದೆ. ಯಾಕಂತ ಹೇಳಿದ್ರೆ ಈ ಚುನಾವಣೆ ಗೆದ್ರಷ್ಟೇ ನಮ್ಗೆ ರಾಜ್ಯದಲ್ಲಿ ಹಾಸನದ ಕಾಂಗ್ರೆಸ್ನವರು ಅಂತ ಗುರುತಿಸೋದು, ಇಲ್ಲ ಅಂತ ಹೇಳಿದ್ರೆ ನಾವ್ ಯಾವ ಕಾಂಗ್ರೆಸ್ನವರು ಅಂತಾರೆ ಕ್ಯಾರೆ ಅಂತ ಸಹ ಅನ್ನಲ್ಲ. ಇದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಇದನ್ನ ಮನದಂಡಿ ಇನ್ನು ಮೂವತ್ತೈದು ದಿನ ನಿಮ್ ನಮ್ ಜೊತೆ ಪ್ರಾಮಾಣಿಕವಾಗಿರಿ. ಖಂಡಿತವಾಗಿ ಭಗವಂತ ನಾಣೆ ನಾನ್ ನಿಮ್ ಜೊತೆ ಐದು ವರ್ಷ ಪ್ರಾಮಾಣಿಕವಾಗಿ ನಿಮ್ಮ ಮನೆ ಮಗನ, ನಿಮ್ಮ ಮನೆ ಒಬ್ಬ ಸೇವಕನಾಗಿ ನಾನು ಕೆಲಸ ಮಾಡಕ್ಕೆ ಸಿದ್ಧನದೀನಿ ಅಂತ ಹೇಳ್ತಾ, ಇವತ್ತು ನಮ್ಮ ಹಾಸನ ಕ್ಷೇತ್ರದಲ್ಲಿ ಮಾತಾಡೋದಂದ್ರೆ ಎಷ್ಟೋ ಜನ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾಯಕರುಗಳು ಸೇವೆ ಸಲ್ಲಿಸಿ ಮರಣ ಹೊಂದಿದ್ದಾರೆ. ಅದರಲ್ಲಿ ನಮ್ಮ ಎಸ್ ಎಂ ಆನಂದಣ್ಣ ಅವ್ರು ಇರ್ಬೋದು, ಹನುಮೇಗೌಡ್ರು ಇರ್ಬೋದು, ಮತ್ತೆ ನಮ್ಮ ರಂಗಸ್ವಾಮಣ್ಣ ಅವರು ಎಲ್ಲರೂ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ವ್ಯತ್ಯಾಸ ಆಯ್ತು, ಎಲ್ಲ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ. ಪಕ್ಷ ಮತ್ತೆ ತಳಮಟ್ಟದಿಂದ ಪಕ್ಷ ಕಟ್ಟಣ, ನಾವೆಲ್ಲ ಇದೀವಿ ನಿಮ್ ಜೊತೆ, ಧೈರ್ಯವಾಗಿರಿ, ಯಾವುದಕ್ಕೂ ಎದೆಗುಂಡಬೇಡಿ. ಹೇಳಿದ್ನಲ್ಲ, ಇದು ಕಾಂಗ್ರೆಸ್ ಪಕ್ಷದ ಪ್ರತಿಷ್ಠೆ ಪ್ರಶ್ನೆ, ನಾನು ಅಂತ ಅಭ್ಯರ್ಥಿ ಅನ್ಕೋಬೇಕು. ಯಾಕಂತ ಹೇಳಿದ್ರೆ ಪದೇ ಪದೇ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಚುನಾವಣೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಚುನಾವಣೆ ಮಾಡಿದ್ರಷ್ಟೇ ನಮ್ಮ ಪಕ್ಷಕ್ಕೆ ಮುಂದೆ ಜೀವ. ಇಲ್ಲ ಅಂತ ಹೇಳಿದ್ರೆ ನನಗೂ ಸೇರಿ ನನ್ಗೆ ಅಸ್ತಿತ್ವ ಈ ಚುನಾವಣೆ ಬಿಟ್ರೆ ಮತ್ತಿರಲ್ಲ. ಇವೆಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಹೇಳ್ತಾ ನಿಮ್ಗೆಲ್ಲ ನನ್ಗೆ ಕಾಯಿಸಿದೀನಿ, ತುಂಬಾನೇ ಕಾಯಿಸಿದೀನಿ, ತಡವಾಗಿ ಮೂರ್ ನಾಲ್ಕು ಗಂಟೆ ಬಂದಿದ್ದೀನಿ. ದಯಮಾಡೋದಕ್ಕೆ ನಮ್ಮ ತಾಯಿಂದಲ್ಲಿ ಅಂಗಲಾಚಿ ಬೇಡ್ತೀನಿ, ಕ್ಷಮೆ ಇರ್ಲಿ ಅಂತ ಹೇಳ್ತಾ ಕೊನೆಯದೊಂದೇ ಮಾತು, ದಯಮಾಡಿ ನಮ್ಮನ್ನ ಉಳಿಸ್ಕೊಳ್ಳಿ, ನಾವು ನೊಂದಿದ್ದೀವಿ. ಈ ಬಾರಿ ನನಗೆ ಪಕ್ಷ ಅತಿ ಹೆಚ್ಚು ದೊಡ್ಡ ಜವಾಬ್ದಾರಿಯನ್ನ ನೀಡಿದೆ. ಆ ಪಕ್ಷ ಆ ಪಕ್ಷಕ್ಕೆ ನಾನು ಒಳ್ಳೆ ಹೆಸರು ತರಬೇಕು ಅಂದ್ರೆ ನಿಮ್ ಸಹಕಾರ ಅತಿಗತ್ಯ ಮುಖ್ಯ ನನಗೆ. ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಹೇಳ್ತಾ ನಾನು ಇನ್ನೂ ಮಾತಾಡೋದಕ್ಕೆ ಬಿಸಿಲು ಸಮಯ ಅಭಾವ ಇದೆ. ನಾನು ಇನ್ನೊಂದು ಹೇಳೋದಿಷ್ಟೇ, ನಮ್ಮ ಕಾರ್ಯಕರ್ತರಿರ್ಬೋದು, ನಮ್ಮ ಮುಖಂಡರಿರ್ಬೋದು, ಗ್ಯಾರಂಟಿ ಬಗ್ಗೆ ಮಹಿಳೆಯರಲ್ಲಿ ಅರಿವು ಮೂಡಿಸ್ಬೇಕು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಲಕ್ಷಾಂತರ ಕೋಟಿನ ತಿಂಗ್ ತಿಂಗಳು ಬಡವ್ರಿಗೋಸ್ಕರ ಕೊಡ್ತಾ ಇದ್ದಾರೆ. ಅದನ್ನ ಮನದಂಡಿ ನಾವು ಅದನ್ನ ಮತವನ್ನಾಗಿ ಪರಿವರ್ತಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿಸ್ಬೇಕು ಅಂತ ಹೇಳ್ತಾ, ಮತ್ತೆ ನಾವು ಪಂಚಾಯತಿ ವಾರು.
ನರೇಂದ್ರ ಮೋದಿ ಕಿ, ನರೇಂದ್ರ ಮೋದಿ ಕಿ! ದೇವೇಗೌಡರಿಗೆ, ಪ್ರಜ್ವಲ್ ರೇವಣ್ಣ ಅವರಿಗೆ, ಪ್ರಜ್ವಲ್ ರೇವಣ್ಣ ಅವರಿಗೆ. ಗೆಲ್ತಾರಪ್ಪ ಗೆಲ್ತಾರೆ, ಗೆಲ್ತಾರಪ್ಪ ಗೆಲ್ತಾರೆ. ಮೋದಿ ಗೆಲ್ತಾರೆ, ನಾವಲ್ಲ.